ಶಿವಸ್ವರೂಪಿಗಳೇ, ಸತ್ಸಂಗ ಮನುಷ್ಯನಿಗೆ ಕಲ್ಯಾಣ ಮಾಡ್ತಕ್ಕಂಥ ಒಂದು ದಾರಿ. ಮನುಷ್ಯಾಗಿ ಹುಟ್ಟಿದ ಬಳಿಕ ಆತ್ಮ ಕಲ್ಯಾಣ ಮಾಡಿಕೊಳ್ಳೋದು ಬಹಳ ಅವಶ್ಯಕ. ಉಪ್ಪಿನ ಹಳ್ಳ, ಉಪ್ಪಿರ್ತದ ಮನೆ, ಉಪ್ಪು ಉಪ್ಪಿನ ಹಳ್ಳ ನಾನು ನಮ್ಮ ಅಪ್ಪಗೆ ನೋಡ್ಬೇಕಂತ ಅಂತೀನಿ ಅಂತ. ಉಪ್ಪಿನ ಹಳ್ಳ, ಉಪ್ಪು ಎಲ್ಲಿ ಹುಟ್ಟ್ಯದ್ರಿ? ಸಮುದ್ರದಾಗ ಹುಟ್ಟ್ಯದ. ಅದಕ್ಕೆ ಅದು ಹೇಳಿದ್ರಂತ, ನಿಮ್ಮ ನಿಮ್ಮ ಅಪ್ಪಗೆ ನೋಡ್ಬೇಕಂತಂದ್ರೆ ನೀವು ಹೋಗಿ ಸಮುದ್ರಕ್ಕೆ ಹೋಗಂತ ಹೇಳ. ಮತ್ತು ಹೋಗಿ ಮುಟ್ಟಿದ ಮೇಲೆ ಇಟ್ಟು ಫೋನ್ ಮಾಡಿ ನಮಗೆ ಹೇಳು ಅಂತ ಹೇಳಿದ್ರಂತ ಊರಾಗಿನವರು. ನಿಮ್ಮ ಅಪ್ಪನ ಭೇಟಿ ಆಗಿನ ಮೇಲೆ ಫೋನ್ ಮಾಡಿ ಹೇಳು, ನಾ ಮುಟ್ಟಿದೆ, ನಮ್ಮ ಅಪ್ಪನ ಬಳಿಗೆ ಹೋಗಿದೆ ಅಂತ ಫೋನ್ ಮಾಡಿ ಹೇಳು ಅಂತ ಹೇಳಿದ್ರಂತ. ಆ ಉಪ್ಪು ಎಷ್ಟೋ ದಿನಕ್ಕೆ ಹೋಯ್ತಂತ ಟ್ರೈನ್ ಹಿಡಿದು ಹೋಗಿ ಲಾಸ್ಟಿಗೆ ಯಾರೋ ಪರಿಚಯ ಕೊಟ್ರಂತ, ಇದೇ ಸಮುದ್ರನಾಥ. ಅರೇ ಅವ ನಮ್ಮ ಅಪ್ಪ ಅಲ್ರಿ, ಐ ಚಂದ ಐತಿ ಮತ್ತು ಇವನೇ ಸಮುದ್ರ ತಿಂತಿ ಅಂತಾರ. ಹೋಗಿ ಟಪ್ ಅಂತ ಒಳಗೆ ಬಿತ್ತಂತ ವಾಪಸ್ ಬರ್ತದ. ಹಾ, ಈಗ ಏನಾಯ್ತು ಉಪ್ಪಿನ ಹಳ್ಳದ್ದು? ಆತ್ಮ ಕಲ್ಯಾಣ ಆಯಿತು, ಅದ್ರದ್ದು ಉದ್ಧಾರ ಆಯಿತು. ಅಂದ್ರೆ ಎಲ್ಲಿಂದ ಬಂದದ ಅಲ್ಲಿಗೆ ಹೋಗಿ ಮುಟ್ಟಿದ್ರ ಅದ್ರ ಕೆಲಸ. ಹಂಗ ನಾವು ನೀವೆಲ್ಲರೂ ಪರಮಾತ್ಮನ ಅಂಶ ಇದ್ದೀವಿ. ಈಶ್ವರ ಅಂಶ ಜೀವ ಅವಿನಾಶಿ. ಪರಮಾತ್ಮನ ಅಂಶ ನಾವು ಇದ್ದು ನಾವು ನಮಗೆ ಶರೀರ ಇದ್ದೇವಿ ಅಂತ ತಿಳ್ಕೊಂಡಿದ್ದೇವೆ, ನಾವು ಆ ಹೆಸರೇ ನಾನು ಇದ್ದೀನಿ ಅಂತ ತಿಳ್ಕೊಂಡಿದ್ದೇವೆ, ಆ ಜಾತಿ ನಮಗಂತ ತಿಳ್ಕೊಂಡಿದ್ದೇವೆ, ಏನೇನೋ ಏನೇನೋ ಹೀಗೆಲ್ಲ ತಿಳ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ನಾವು ತಿಳ್ಕೊಂಡಾಗ ನಮ್ಮ ಕಲ್ಯಾಣ ಅಂದರೆ ನಮ್ಮ ಮೂಲ ಸ್ಥಾನಕ್ಕೆ ಹೋಗಿ ನಾವು ಮುಟ್ಟಿದಾಗ, ಹೆಂಗೆ ಉಪ್ಪಿನ ಹಳ್ಳ ಸಮುದ್ರಕ್ಕೆ ಹೋಗಿ ಮುಟ್ಟಿದಾಗೆ ಅದ್ರ ಪರಿಪೂರ್ಣತೆ ಆಯಿತು, ಹಂಗೆ ನಾವು ಪರಮಾತ್ಮನಲ್ಲಿ ಹೋಗಿ ಸೇರಿಕೊಂಡಾಗೆ ನಮ್ಗೆ ಆತ್ಮ ಕಲ್ಯಾಣ. ಇದು ಎಲ್ಲರೂ ಮಾಡಬೇಕಾದಂಥ ಕೆಲಸ ಅಂತ ಮಹಾತ್ಮರು ಹೇಳ್ಯಾರ. ಅದಕ್ಕೆ ನಮ್ಮ ಉದ್ಧಾರ ನಾವು ಮಾಡ್ಕೋಬೇಕಾದ್ರೆ, ಆತ್ಮ ಕಲ್ಯಾಣ ಮಾಡ್ಕೋಬೇಕಾದ್ರೆ ಒಂದೇ ಒಂದು ಮಾತು ದಾರಿ ಏನು ಅಂದರೆ ಸತ್ಸಂಗ. ಸತ್ಸಂಗನೇ ನಮ್ಮ ಕಲ್ಯಾಣ ಮಾಡ್ಕೋದಕ್ಕೆ ಬಿಟ್ಟು ದಾರಿ ಇಲ್ಲ.
ಸತ್ಸಂಗ ಏನು ಮಾಡ್ತದ್ರಿ? ಅದೇ ಹೇಳಿದ್ದೆ ಹೇಳ್ತಾರ, ಅದೇ ಕೇಳಿದ್ದೆ ಕೇಳಬೇಕು, ಅದೇ ಮಾಡಿದ್ದೆ ಮಾಡಬೇಕು, ಅದೇ ಭಾಷಿಂದೇ ಭಾರಿಸ್ಬೇಕು, ಅದೇ ಹಾಡಿಂದೇ ಹಾಡಬೇಕು. ಇದ್ರಾಗ ಏನು ಹಂತದ ಅದ ಅಂತ ಯಾರಿಗ್ಯಾರು ಕೆಲವರಿಗೆ ಅನಿಸಬಹುದು. ಅದು ಏನು ಕೆಲಸ ಮಾಡ್ಲತ್ತದ ನಮ್ಗೆ ಅರ್ಥ ಆಗಲ್ಲ ಇಷ್ಟೇ. ಒಳಗಿಂದೊಳಗೆ ಅದು ಕೆಲಸ ಮಾಡ್ಲತ್ತದ. ಹ್ಞೂ ಒಳಗಿಂದೊಳಗೆ ಕೆಲಸ ಮಾಡ್ತದ. ಒಬ್ಬರು ಮನ್ಯಾಗ ಹಮೇಶ ಸತ್ಸಂಗ ಮಾಡ್ತೀವಿ, ಸದಾ ಸತ್ಸಂಗ. ಎಂಟು ದಿವ್ಸಕ್ಕೊಮ್ಮ ಅಂತ ತಿಳ್ಕೊರಿ. ಅವ್ರ ಮನ್ಯಾಗ ಹಮೇಶ ಸತ್ಸಂಗ ನಡೀತಿತ್ತು. ಅವ್ರ ಮನ್ಯಾಗ ಒಬ್ಬ ಇದ್ದ, ಒಬ್ಬ ಅವ ಎಂಥವ ಅಂದ್ರೆ ಆ ಇವು ಬಂದು ಪ್ರವಚನ ಸ ಭಜನಿ ಕೀರ್ತನೆ ಇವೆಲ್ಲ ಚಾಲು ಮಾಡೋ ಸೌಂಡ ಗುಟ್ಟು ಕುಟ್ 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 ಹಚ್ತಿದ್ದಾವ ಆಚೆ. ಅವ ಇಲ್ಲಿಗೆ ಬರಾವಲ್ಲ, ಆಚೆಗೆ ಹೊರ್ಸಿನ ಮ್ಯಾಗ ಮಂಗಾವ, ಈಚೆಗೆ ಬರಾವಲ್ಲ, ಸುಮ್ಮನೆ ಕೂಡಾವಲ್ಲ. ಯಾವ್ದನ್ನ ಹಚ್ತಿದ್ದ ಸುಮ್ಮನೆ ಯಾವುದನ್ನ ಜಾತ್ರೆ ಹಚ್ಕೊಂಡು ಕುಂತವ. ಅವ ಯಾವನ ಕಾವಿ ಹಾಕೊಂಡವ ಬಂದಾನ, ಅವ ಇವ್ ಅವನ ಸ್ವಲ್ಪ ಯಾವುದೋ ಟೋಪಿದ ಬಂದಾನ, ಯಾರನ್ನ ಜಾತ್ರೆ ತುಂಬಿಸ್ಯಾವ. ಹಿಂಗೆ ಟಿಂಗಾರ ಮಾಡವ. ಬಾರನ್ ಬಾರ ವರ್ಷ ನಡೀತ್ರಿ ಅವ್ರ ಮನೆ ಸತ್ಸಂಗ. ಹಂಗೆ ನಾ ಯಾಕೆ ಹೇಳತ್ತೀನಿ ನಿಮ್ಗಂದ್ರೆ ಸತ್ಸಂಗದಾಗ ಏನು ಮಹಿಮೆ ಅದ. ಮುಂದೆ ಅವ ಮುದುಕಿ ಮಧ್ಯ ಆ ಮುದುಕ ಆಗಿದ್ದೀನಿ, ಕೊನೆಗೆ ಅವನ ಅವಸ್ಥಾ ಅಂತಿಮ ಅವಸ್ಥಾ ಬಂತು. ಆವಾಗ ಅವ ಸಂಜೆ ಮುಂದೆ ಇನ್ನೂ ಸತ್ಸಂಗ ಇತ್ತು. ಆಗೊತ್ತು ಮಧ್ಯಾಹ್ನಕ್ಕೆ ಬಿಮಾರಿ ಬಿದ್ದಿದ್ದ, ಹೊರಸು ಹೊರಸು ಹಿಡ್ದಿದ್ದವ. ಆಗ ಬೇಕಾಗಿ ಮಂಕೊತ್ತಿದ್ದೆ, ಖರೆ ಖರೆನೇ ಮಂಗೇನಿಗೆ ಬಿಮಾರಾಗಿ. ನನಗೆ ಎಬ್ಸ್ರಿ ಅಂದ, ನನಗೆ ಎಬ್ಸ್ರಿ ಅಂದ. ಯಾಕ? ಇಲ್ಲ ನೀವು ಎಬ್ಸ್ರಿ, ನನಗೆ ಕೂಡ್ಲಕ್ಕೆ ಯಾಕಲ್ಲ ಎದ್ದೇನು ಮಾಡ್ತಿ? ಅರೆ ನೀವು ಎಬ್ಸಲಕ್ಕರೆ ಎಬ್ಸ್ರಿ ಅಂದ. ನಾ ಇವತ್ತು ಮೈ ತೊಳ್ಕೊತಿ ಅಲ್ಲ ತಾವು, ನಾನು ಮೈ ತೊಳಸ್ರಿ ಅಂದ. ಹಂಗ ಹಂಗೆ ಹಿಡಿದು ಮೈ ತೊಳೆದು ನನಗೆ ಅರಿ ಬದಲಾಯಿಸಿ ಹಾಕ್ರಿ ಅಂದ. ಹಾಸಿಗೆ ಮ್ಯಾಗ ನಾವೆಲ್ಲ ತೆಗ್ದು ಹಾಕ್ರಿ, ಸ್ವಚ್ಛ ಮಾಡ್ರಿ ಅಲ್ಲ ಅಂತ. ನಾ ಇವತ್ತು ಪೂಜೆ ಅವು ಎಷ್ಟು ದಿನ ಪೂಜೆ ಮಾಡ್ಕೊಂಬೋದು, ನನಗೆ ಜಗಲಿ ಬಲಿ ತೊಗೊಂಡು ನಡಿ, ನಾ ಪೂಜೆ ಮಾಡ್ತೀಯಲ್ಲ ಅಂತ. ಕೂಡ್ಲಾಕ ಬರಲ್ಲ, ಕೈ ನಡೆಯಲ್ಲ. ಹಂಗ ಅಗರಬತ್ತಿ ಹಚ್ಚಿ ಅವ್ರ ಕೈದಾಗ ಕೊಟ್ಟರು. ಹಿಂಗ ಹಂಗ ಮಾಡಿ ಅಲ್ಲಿ ಬೆಳಗದ, ನಮಸ್ಕಾರ ಮಾಡ್ದ. ಹಾಂ, ಮತ್ತು ಮಂಕೊ ನನಗೆ ಏನಾರ ಇಟ್ಟು ಉಳ್ಳಾಕ ಕೊಡ್ರಿ ಅಂದ. ಹ್ಞೂ ಅನ್ನ ಬಂದಾಗಿತ್ತು. ಅಂಬಲಿ ಗಂಜಿನಿ ಏನೋ ಕೊಟ್ಟರು. ನಡಿ ನನಗೆ ಕುರ್ಚಿ ಹಾಕಿ ಆಚೆಗೆ ಹಾಲಿನಾಗ ಕುಡಿಸ್ರಿ ಅಲ್ಲತ್ತ. ಈ ಹಾಲಿನ್ಯಾಗ ಯಾಕ, ಹಾಲಿನ್ಯಾಗ ಯಾಕ ಹೊರ್ಸಿ ಮಂಕೋ ಮುದುಕಂತನ ಯಾಕ? ಇವತ್ತು ಮಹಾತ್ಮಾಜಿ ಬರಲ್ಲ, ಮಾನವ ಧರ್ಮ ಮಹಾತ್ಮಾಜಿ. ಹಾ, ಈಗ ತಾರೀಕು ಏನದ ಕೊನದಿಲ್ಲ ತಮಾಷೆ ಅದ. ಹಾಂ, ಅಮಾಸೆ ಅಮಾಸೆ ಸತ್ಸಂಗ ಒಟ್ಟ ಏನು ತಾರೀಕಿತ್ತದ ಅವ ನೆನಪು ಮಾಡ್ಲತ್ತ. ಅವ ಹೋದ ದಿನ ಎಲ್ಲ ಕೇಳ್ಕೊತ ಬಂದ, ಸತ್ಸಂಗ ವಿರೋಧ ಮಾಡ್ಕೊತ ಬಂದಾನ. ಓಸ್ ತಾರೀಕು ನೆನಪು ಅವನಿಗೆ, ಯಾವ ತಾರೀಕಿಗೆ ಮಾಡ್ತಾರ ಅಂಬೋದು, ಯಾವ ಟೈಮಿಗೆ ಮಾಡ್ತಾರ ಅಂಬೋದು ಎಲ್ಲ ಗೊತ್ತಿದ್ದೀನಿ ಅದು. ಆಚೆ ಕುರ್ಚಿ ಹಾಕ್ರಿ ಕೂಡ್ಸ್ರಿ ಅಂದ, ತಂದು ಕೂಡಿಸ್ರಿ. ಯಾಕೆ ಹಂಗಲ್ಲತ್ತಿದ್ದೀನಿ, ಸತ್ಸಂಗ ಇಲ್ಲ ಅಂದ. ಹಾಂ ಅದ ಅದಕ್ಕೆ ಕೂಡಿಸ್ರು. ಸತ್ಸಂಗ ಕೇಳ್ದ, ಮಹಾತ್ಮರಿಗೆ ನಮಸ್ಕಾರ ಮಾಡ್ದ. ನನ್ನ ಕಡೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನಾರು ಕೊಡ್ರಿ ಅಂದ. ತಕೊಂಡು ಮಹಾತ್ಮಾಜಿ ಕೊಟ್ಟು, ಹಾಂ ರೀ, ಅವ ಏನೇನು ಮಾಡಬೇಡ್ದು ಅಂತಿದ್ದಲ್ಲ, ಓ ಸಲ ಮಾಡ್ದ. ಮಾಡಿ ಮಹಾತ್ಮಾಜಿ ಅವತ್ತು ಮಾತಾಡಿದ್ರು ಅವನಿಗೆ. ಹಾಂ ಛೇ ಛೇ ಹಾಂ ಅಚ್ಚ ಮಹಾತ್ಮಾಜಿ ಅಚ್ಚ. ಅವ ಎಂದೂ ಬರ್ತಿಲ್ಲ ಖೂನೇತು ಮಹಾತ್ಮಾಜಿ, ಅವ ಸತ್ಸಂಗಕ್ಕೆ ಬರಲ್ಲ, ಅವ ಆಚೆಗೆ ಇರ್ತಿದ್ದರು ಒಮ್ಮಿನ. ಅವ ಕಣ್ ತುಂಬ ನೀರು ತಂದ್ಕೊಂಡು ಏನು ಅನ್ಬೇಕಂದಾನೋ ಏನು ಅಲ್ಲಕ್ಕೆ ಬರಲ್ಲ ಹೊಂಟದ ಅವನಿಗೆ. ಸತ್ಸಂಗ ಮುಗಿದ್ಮೇಲೆ ಮಹಾತ್ಮಾಜಿ ಆಶ್ರಮಕ್ಕೆ ಹೊಂಟು ಹೋದರು. ಮಂದಿ ಎಲ್ಲ ಯಾರ್ದವ್ರ ಮನೆಗೆ ಹೊಂಟು ಹೋದರು. ಅವ ಮನ್ಸರಿ ವರ್ಷದ ಮ್ಯಾಗ ಅಂತ ಕೇಳಿದ್ರು ಅವರು. ಇಲ್ಲ, ನನಗಿಲ್ಲಿ ಕೆಳಗೆ ಹಾಸ್ಕೊಡ್ರಿ ಅಂದ್ರು. ಕೆಳಗೆ ಹಾಸ್ಕೊಡ್ರಿ ಅಂದ್ರು. ಯಾಕೋ ಹಿಂಗಂತ ನಾ ಹಾಸ್ಕೊಟ್ರು. ಮಂಕೊಂಡ, ನನಗೆ ಹಚ್ಕೊಳಕ್ಕೆ ಕೊಡ್ರಿ ಏನಾರ ಅಂದ. ಹಚ್ಕೊಳಕ್ಕೆ ಕೊಟ್ರು, ಹಚ್ಕೊಂಡ ತುಂಬ ಹಚ್ಕೊಂಡು ಮಂಕೊಂಡನ. ಮತ್ತು ಆ ಮನೆ ಗಂಜಿ ಕೊಂಡಿದ್ದೀನಿ, ಹೇಳ್ತಾರೆ ಸತ್ಸಂಗದಾಗ ಕುಂತು ಕುಂತು ಥಕಾಶನ ಮಂಕೊಂಬಲ್ಯಾಕ ಅಂತೇಳಿ ಅವರು ಆ ಕಡೆ ಲಕ್ಷ್ಯನೇ ಮಾಡಿಲ್ಲ. ಬೆಳಗಾಗಿ ನೋಡ್ತಾರ ಏನಿತ್ತಲ್ಲಿ, ಶಿವಾಯ ನಮಃ ಅಂದ್ರ. ನಾನು ನಿಮ್ಗೆ ಯಾಕೆ ಕತೆ ಹೇಳದ ಅಂದ್ರ, ಸತ್ಸಂಗ ಏನು ಮಾಡ್ತು, ಅಷ್ಟು ವರ್ಷಗಳಾಗ್ಯಾವ ಅಲ್ಲಿ ಕೇಳ್ಕೊತ ಕೇಳ್ಕೊತ ಅದು ಫುಜುಲ್ ಹೋಗಿದೇನು. ಅವ ವಿರೋಧ ಮಾಡಲ್ಯಾಕ, ಅದು ಫುಜುಲ್ ಹೋಗಿಲ್ಲ. ಬೆಂಕಿ ನೀವು ಪ್ರೇಮದಿಂದೇ ಮುಟ್ರಿ, ಸುಡ್ತದ ಇಲ್ಲ? ಶಕ್ತಿನಿಂದೇ ಮುಟ್ರಿ, ಸುಡ್ತದ ಇಲ್ಲ? ಹೆಂಗಾರ ಮುಟ್ರಿ ಬೆಂಕಿ ಸುಡ್ತದೆ. ಸುಡೋದು ಗುಣ ಅದ್ರದ್ದು ಅದ ಬೆಂಕಿ ಅದು. ಹಂಗ ನೀವು ವಿರೋಧದಿಂದಾರ ಮಾಡ್ರಿ, ಭಕ್ತಿನಿಂದಾರ ಮಾಡ್ರಿ, ಸತ್ಸಂಗ ಕೇಳಿದ್ದು ಹುಸಿ ಹೋಗಿಲ್ಲ, ಮನೆಗೆ ಇದ್ದು ಕೇಳಿ ನಾವು. ಅಂತ್ಯಕಾಲಕ್ಕೆ ಅವರಿಗೆ ಆ ಸತ್ಸಂಗದ ಫಲ ಕೊಟ್ಟೇ ತೀರ್ತು. ಅವ ಮುಂದೆ ಹುಟ್ಟಿದ್ರೂ ಏನಾಗಿ ಹುಟ್ಟುತ್ತಾನವ? ಮನುಷ್ಯನೇ ಆಗಿ ಹುಟ್ಟು.
ಒಂದು. ಮತ್ತು ಅವ ಹುಟ್ಟೆ ಯಾವ ಎಲ್ಲಿಗೆ ಹೋಗ್ತಾನ? ಪುನಃ ಮನಸ್ಸು ಸತ್ಸಂಗಕ್ಕೆ ಎಳಿತದ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಭಗವದ್ಗೀತೆ ಹೇಳ್ತದ, ಯಾರು ಏನನ್ನ ಸ್ಮರಿಸುತ್ತಾ ದೇಹವನ್ನು ತ್ಯಜಿಸುತ್ತಾರೆಯೋ ಅವರು ಅದನ್ನೇ ಪಡೆಯುತ್ತಾರೆ. ಏನು ನೆನಪು ಮಾಡ್ಕೋತ ಶರೀರ ಬಿಡುತ್ತೇವೋ ಮತ್ತು ಪುದೇ ಅದನ್ನೇ ಪ್ರಾಪ್ತಿ ಮಾಡ್ತಾನೆ ಜೀವಾತ್ಮ ಅಂತ ಗೀತೆಯಲ್ಲಿ ಹೇಳದ. ಅದಕ್ಕೆ ಆ ಮುದುಕ ವಿರೋಧ ಭಾವದಿಂದ ಯಾಕಾಗಲ್ದ ಸತ್ಸಂಗ ಮಾಡಿದ ಫಲ ಅವನಿಗೆ ಅಂತ್ಯಕಾಲಕ್ಕೆ ಫಲ ಕೊಡ್ತು. ಅವನಿಗೆ ಒಂದು ವೇಳೆ ಜನ್ಮ ಕೊಟ್ಟರು ಮನುಷ್ಯ ಜನ್ಮನೇ ಕೊಡ್ತು, ಮನುಷ್ಯ ಜನ್ಮ ಕೊಟ್ಟರು ಪುನಃ ಸತ್ಸಂಗದಾಗೆ ಒಯ್ದು ಹಾಕ್ತು. ಅಂಥ ಫಲ ಎದುರಾಗದ ಸತ್ಸಂಗ. ಅದಕ್ಕೆ ನಾವು ಎಂದೂ ಇದು ತಿಳ್ಕೊಬಾರ್ದು. ಅದೇ ರೀ ಎಲ್ಲಿ ಹೋದ್ರೆ ಕತೆ ಹೇಳ್ತಾರೆ, ಹೇಳಿದ್ದೆ ಪ್ರವಚನ ಇರ್ತಾವ, ಮತ್ತೇನಿರ್ತಾವ, ಅದೇ ಹಾಡೋದು, ಅದೇ ಬಾರಿಸೋದು, ಅದೇ ಕೇಳೋದು, ಅದೇ ಹೇಳೋದು, ಅದೇ ಆರತಿ ಮಾಡೋದು, ಮನೆ ಕಡೆ ಹೋಗೋದು, ಮತ್ತೇನದು ಇಲ್ಲ. ಕೇಳಂ ಕೇಳಂ ಜ್ಞಾನಂ, ಕೇಳ್ತಾ ಕೇಳ್ತಾ ಹೋಗೋದ್ರಿಂದ ಮನುಷ್ಯಂದು ವೈರಾಗ್ಯದು ಬೆಳೀತಾ ಹೋಗ್ತದ, ಬೆಳೀತಾ ಹೋಗ್. ಸೌತೆಕಾಯಿ ಹಣ್ಣಾಗಿ ಮ್ಯಾಕ ಬೆಳ್ಳಿ, ಸೌತೆಕಾಯಿ ಕೊನವೇನು ಸೌತೆಕಾಯಿ ಹಣ್ಣಾಗಿನ ಮ್ಯಾಗ ಬೆಳ್ಳಿನಿಂದ ಬಿಟ್ಕೊಡ್ತದೆ, ಕಡಿಲಾಕ ಹೋಗೋಸ್ತನ ಹುಚ್ಚೋಯ್ತದೆ ತಾನೇ. ಅದು ಎಷ್ಟು ದಿನಕ್ಕಾಗ್ಯದ್ರಿ ಅದು? ಅರೆ ಹಣ್ಣು ಪಕ್ವ ಆಯ್ತಾ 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 ಹೋದಂಗೆ ಹೋದಂಗೆ ಅದು ಅದು ಹಣ್ಣಾಗ್ಯದ ಒಳಗಿಂದ ಒಳಗೆ. ನಾವು ಸೌತೆಕಾಯಿ ಕಡಿದಂತ ಹಿಂಗೆ ಎಳ್ಯಕ್ಕೆ ಹೋದೆವು, ಹಸಿ ಇದ್ದಾಗ ಕಡಿದ್ರೆ ಬೆಳ್ಳಿ ಕಡ್ದು ಹೋಯ್ತದ, ಹಣ್ಣಾಗಿನ ಸೌತೆಕಾಯಿ ಕಡಿದ್ರೆ ಕಡಿಲಕ್ಕೆ ಹತ್ತದ, ಧಕ್ಕೆ ಹೊಡ್ತಾರೆ ಸಾಕು ಹುಚ್ಚೋಯ್ತದ. ಹಂಗೆ ತಯಾರಾಯ್ತದ ಇದು. ಸಂಸಾರದಿಂದ ಸಂಬಂಧ ಕಡ್ಕೋತದ ಒಳಗಿಂದೊಳಗೆ ಮನಸ್ಸು. ಅಂಥ ಮನಸ್ಸು ತಯಾರಾಯ್ತದ ಸತ್ಸಂಗ ಕೇಳೋದು. ಆ ನಮೂನ ನಾವು ತಯಾರೈತಿ. ಸಾಧನ ಸುಮಿರಣ ಮಾಡ್ಬೇಕಂತ ಮನುಷ್ಯನಾಗ ತಯಾರಾಯ್ತು. ಪುನಃ ಮತ್ತೆ ಸತ್ಸಂಗ ಮಾಡೋದ್ರಿಂದ ಮತ್ತೆ ಪುನಃ ಸತ್ಸಂಗಕ್ಕೆ ಹೋಗ್ಬೇಕಂತ. ಬೀಡಿ ಬಿಗಿ ಅವನಿಗೆ ಬಿಗಿತಾವ್ರೆ ಮತ್ತೆ ಬಿಗಿಬೇಕೆ ಅನ್ನಿಸ್ತದೆ, ಶರಿ ಕುಡಿ ಅವನಿಗೆ ಮತ್ತೆ ಮತ್ತೆ ಶರಿ ಕುಡಿಸ್ಬೇಕೆ ಅನ್ನಿಸ್ತದೆ, ಸಿನಿಮಾ ನೋಡ್ಲಕ್ಕೆ ಹೋಗೋವನಿಗೆ ಪುನಃ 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 ಎಳ್ಕೊಂಡೇ ಹೋಯ್ತದೆ. ಹಂಗೆ ಸತ್ಸಂಗದು ಒಮ್ಮೆ ಚಟ ಬಿತ್ತು ಅಂದ್ರೆ, ಒಮ್ಮೆ ಚಟ ಬಿತ್ತು ಇದು ಅಂದ್ರೆ ಅದು ಹೋಗದ ಕೆಲಸ ಮಾಡಬೇಕು. ಇದು ಭಗವದ್ಗೀತೆಗೆ ಅನುವಾದ ಮಾಡ್ಯಾರ ಯಾರು? ಜ್ಞಾನೇಶ್ವರಿ ಮಹಾರಾಜ. ಅದ್ರ ಹೆಸರು ಜ್ಞಾನೇಶ್ವರಿ. ಭಗವದ್ಗೀತಾಕ ಅನ್ ಮರಾಠಿ ಅನುವಾದ ಮಾಡ್ಯಾರ, ಪದ್ಯರೂಪ ಅನುವಾದ ಮಾಡ್ಯಾರ ಜ್ಞಾನೇಶ್ವರಿ. ಜ್ಞಾನೇಶ್ವರಿದಾಗ ಒಂದು ಮಾತು ಬರ್ದಾರ. ಯಾವ ವಿಷಯದಾಗ ಬರ್ದಾರ ಅಂದ್ರೆ, ಚಂಚಲಂ ಹಿ ಮನಃ ಕೃಷ್ಣ ಅಂತ ಅರ್ಜುನ ಪರಮಾತ್ಮ ಕೇಳಿದ, ನನ್ನ ಮನಸ್ಸು ಬಹಳ ಚಂಚಲದ ಅಂತ ಕೇಳಿದ್ದ. ಕೇಳಿದ್ದಕ್ಕೆ ಪರಮಾತ್ಮ ಉತ್ತರ ಕೊಟ್ಟನ, ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಅಭ್ಯಾಸ करते जाओ और वैराग्य को प्राप्त करो, मन काबू में हो जाएगा ಅಂತ ಉತ್ತರ ಕೊಟ್ಟಾರ. ಎದರಿಂದ? ಅಭ್ಯಾಸದಿಂದ, ವೈರಾಗ್ಯದಿಂದ ಮನಸ್ಸು ಬರೋಬ್ಬರಿ ಕಂಟ್ರೋಲ್ ಬರ್ತದೆ, ಬರಲ್ಲ ಅಂತ ಅನ್ಬೇಡ ಅರ್ಜುನ, ಬರ್ತದ ಅಂತ ಅಲ್ಲಿ ಉತ್ತರ ಕೊಟ್ಟರು. ಈ ಶ್ಲೋಕದ ಅರ್ಥ ಅವ್ರು ಮರಾಠಿದಾಗ ಜ್ಞಾನೇಶ್ವರಿದಾಗ ವಿವರಣೆ ಕೊಡಕ್ಕಾಗಕ್ಕ ಅವರೊಂದು ಮಾತು ಹೇಳ್ಯಾರ ಅಲ್ಲಿ, ಥೋಡೆ ಬಡಾಶರ. ಅದಕ್ಕೆ ಮನ್ ಮನುಷ್ಯನ ಒಂದು ಸ್ವಭಾವ ಹಿಂಗದ, ಆ ಮನುಷ್ಯಗೆ ಏನು ಕೊಡ್ತಾ ಹೋಯ್ತೇವೋ, ಮನಸ್ಸಿಗೆ ಏನು ಕೊಡ್ತಾ ಹೋಯ್ತೇವೋ ಅದನ್ನೇ ಅದು ಬೇಡ್ತಾ ಹೋಯ್ತು. ಏಳು ಚಂದ್ರಿ ಹೆಣ್ಮಗಳು ಸುರು ಸುರುದಾಗಿ ಮನೆಗೆ ಸೊಸೆಯಾಗಿ ಬಂದಾಗ ಆಕಿ ಮೈ ಕೈ ಆದಮೇಲೆ ಚಾ ಕುಡಿತಳು. ಯಾವಾಗ? ಮೈ ಕೈ ಮುಗಿದ ಮೇಲೆ ಚಾ ಕುಡಿತಳು. ಈಗ ಕತ್ತಿ ಹಾಕಿಂದ ಏನು ಹೇಳೋದ ಏನು? ಆಕಿ ಚಾ ಕುಡಿಸಲ್ ರಜಗಿರಿ ಹೇಳ್ಯಾಳ ಕೈದಾಗ. ಹಿಂಗ್ಯಾಕ್ರಿ ರಾಟಿ ಹಂಗ ಇದ್ರದ್ದು ರಾಟಿ ರೀ, ಇದ್ರದ್ದು ರಾಟಿ ಬಿತ್ತು ಅಂದ್ರ ಮೈಲೂರಿಂದ ನೋಡಿ ಬರ್ತಾರೆ, ನಡ್ಲಕ್ಕೆ ಏನಾಗಲ್ರಿಲ್ಲ. ಅದಕ್ಕೆ ಸತ್ಸಂಗದಲ್ಲಿ ಪ್ರೇಮ ಇರಬೇಕು, ಸದಾ ಸತ್ಸಂಗ ಮಾಡಬೇಕು ಅಂತ ಹೇಳ್ಯಾರ. ಅದಕ್ಕೆ ಇದೇ ಹೇಳಿಂದೇ ಹೇಳೋದು ಅಂತ ಎಂದು ತಿಳ್ಕೊಬ್ಯಾಡ್ದು, ಕೇಳಿಂದೇ ಕೇಳೋದು ಅಂತ ತಿಳ್ಕೊಬ್ಯಾಡ್ದು, ಕೇಳ್ತಾ ಹೋಗ್ಬೇಕು. ಕೇಳಂ ಕೇಳಂ ಜ್ಞಾನಂ ಮುದುಡಂ ಮುದುಡಂ ರೋಗಂ. ಮುದುರ್ಸ್ಕೋತ ಹೋದ್ರ ಬ್ಯಾನಿ ಬರ್ತದ, ಒದರ್ತಾ ಹೋದ್ರ ಒದರಂ ಒದರಂ ರಾಗಂ. ಈಗ ಅಂಜಲಿ ಬಾಯಿ ಹಾಡ್ಕೋತ ಹಾಡ್ಕೋತ ಎಷ್ಟು ಸಾಪ್ ಹಾಡ್ಲತ್ತಾರೆ. ಒದರಂ ಒದರಂ ರಾಗಂ ಖುಲಾಸದ ಕಂಠ. ಹಂಗ ಕೇಳಂ ಕೇಳಂ ಜ್ಞಾನಂ. ಅದಕ್ಕೆ ಆ ರೀತಿ ಸತ್ಸಂಗದಲ್ಲಿ ದುಡ್ಕೊಳ್ಳೋ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ಮುಗಿಸ್ಬಿಡು. ಸದ್ಗುರುದೇವ ಮಹಾರಾಜ್ ಕಿ.